ಹಗ್ಗ ನೀವು ಕೊಡ್ರಿ, ಹಿಂದ್ಗಡೆ ಬರ್ರಿ.
ರಾಷ್ಟ್ರ ಮಟ್ಟದ ಅಥ್ಲೆಟಿಕ್ಸ್ ಪಟುವಾದಂತ ರಾಜ್ಯ ವಸತಿ ಶಾಲೆಯ ದೈಹಿಕ ಶಿಕ್ಷಕರಾದಂತ ಶ್ರೀ ಯಡಿಯೂರಪ್ಪ ಹಿಪ್ಪರಗಿ ಅವರು ವೇದಿಕೆ ಕಡೆಗೆ ಬರಬೇಕಿದೆ.
ಅಣ್ಣ ಮ್ಯಾಲ ಬರ್ರಿ.
ದಯವಿಟ್ಟು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗ್ರಾಮದ ಹಿರಿಯರು ಆಗಿರ್ತಕ್ಕಂಥ ಶ್ರೀ ಗೂಳಪ್ಪ ಶಿವಪುತ್ರ ಅವರನ್ನ ಸತ್ಕರಿಸಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ಹಾಗೂ ನಾಗೇಶ್,
ಬರ್ರಿ. ಸರಿ ಅಣ್ಣ, ಇಲ್ಲ ರೋಡ ಇಲ್ಲ ಅಟ್ ಆಗಲ್ಲ ನೀವು.
50 ರೂಪಾಯಿ ಮಂದಿ ಭಾಳ.
ಧನ್ಯವಾದಗಳು. ಈ ಒಂದು ಕುಸ್ತಿಯನ್ನ ಆಡಲು ಮೈದಾನಕ್ಕೆ ಆಗಮಿಸಿ ನಿರ್ಗಮಿಸಿರುವ ಎಲ್ಲ ಅತಿಥಿ ಪಂಚರ್ಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಇನ್ನು ಹೊಸದಾದವರು ಈ ಪಂದ್ಯವನ್ನ ಕುಸ್ತಿಯನ್ನ ಪ್ರಾರಂಭಿಸಬೇಕು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಈ ಒಂದು ಕುಸ್ತಿಯ ಸಹಾಯಾರ್ಥವಾಗಿ ರಾಜ್ಯ ವಸತಿ ಶಾಲೆಯ ದೈಹಿಕ ಶಿಕ್ಷಕರಾದಂತ ಆತ್ಮೀಯರು ಆದಂತ ಶ್ರೀ ಯಡಿಯೂರಪ್ಪ ಹಿಪ್ಪರಗಿ ಅವರು 500 ರೂಪಾಯಿನ ಕೊಟ್ಟಿದ್ದಾರೆ. ಆ ಕಾಣಿಕೆಯನ್ನ ಕಮಿಟಿಯವರು ಸ್ವೀಕರಿಸಬೇಕಾಗಿ ವಿನಂತಿ.
ಮಾಡಬೇಡ.
ಏ ತುಗ್ಳ್ಯಾ,
ಹೊಸ ಮುತ್ಯ ನೀ ಸರಿ ಮರೆ.
ಏ ತುಗ್ಳ್ಯಾ, ಸರಿ ಮಗನಾದ ಹೊರಗದಾರ.
ಏ ತಮ್ಮ, ಇನ್ನೊಂದು 10 ನಿಮಿಷ ತಡ್ರಿ, ಹಗ್ಗ ಹರಿಬೇಡ್ರಿ ಅಲ್ಲಿ. ಬಿಡ್ರಿ ಅದನ್ನ. ಇನ್ನೊಂದು 10 ನಿಮಿಷ ತಡ್ರಿ, ಹಗ್ಗ ಹರಿದಿರಿ ಅದನ್ನ.
ಏ ಚಪ್ಪಟಾಕಿ ಸರಿ
ಈಗ ಒಬ್ಬರು ವೇದಿಕೆ ಮೇಲಿಂದ ಬಂದು ಕುಸ್ತಿಯ ಬಹಳ ಒಳ್ಳೆ ರೀತಿಯಿಂದ ನಡೆದುಕೊಂಡು ಹೋಗುತ್ತಿದೆ ಅಂತ ಶುಭ ಹಾರೈಸಿದ್ರು. ಅದೇ ರೀತಿ ಮುಂದಿನ ವರ್ಷ ಇನ್ನೂ ಈ ಮೈದಾನವನ್ನು ಅಗಲವಾಗಿ ಮಾಡಿಕೊಂಡು ಒಂದು ಕುಸ್ತಿ ಸಮಿತಿಯನ್ನು ಮಾಡಿಕೊಂಡು ಬಹಳ ಯಶಸ್ವಿಯಾಗಿ ಮಾಡಿಸ್ನು ಅಂತೇಳಿ ಒಂದು ಭರವಸೆ ನೀಡಿದ್ರು. ದಯವಿಟ್ಟು ಸಣ್ಣ ಮಕ್ಕಳು ದೂರ ಸರಿಬೇಕು. ಅವರೆಲ್ಲರೂ 1 ಕ್ವಿಂಟಲ್ ಮ್ಯಾಲದಾರ ತೂಕ. ಮುಂದ ನಮ್ಮ ವಸ್ತಾದಗಳ ಓಡಾಡ್ ಮುಂದಿರ್ಬೇಕು, ಮೈದಾನ ಸೈಡಿಗೆ ಓಡಾಡ್ ಮುಂದೆ.
ಹಿಡ್ಕೊ, ಹಿಡ್ಕೊ, ಹಿಡ್ಕೊ.
ಇರ್ಲಿ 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 ಇರ್ಲಿ, ಆಡಾಕ್ತಾರೆ, ಆಡೋ ನೋಡ್ಕೊಂತ ಇರ್ಬೇಕು. ಅದನ್ನ ಬಹಳ ಒಂದ ಪ್ರತಿಷ್ಠೆಯ ಕುಸ್ತಿ. ಈಗ ಮೂರನೇ ನಂಬರ್ ಹಾಕಿದಂತವ್ರು ಎರಡು ಕಾಲಿಗೆ ಬಿಳಿನ ಕ್ಯಾಪ್ ಹಾಕಿದವರು ಸಾದಿಕ್ ಪೈಲ್ವಾನ್ ರಾಂಪುರ್ ಅವರು. ಅವ್ರ ಎದುರಾಳಿ ಇಲ್ಲೇ ಜಮಖಂಡಿ ಅವರು, ಸಿದ್ದಿಕ್ ಜಮಖಂಡಿ ಅಂತೇಳಿ. ಮೈಸೂರ ದಸರಾ ಕುಸ್ತಿಯಲ್ಲಿ ದ್ವಿತೀಯ ಸ್ಥಾನ ಮಾಡಿದಂತ ಪೈಲ್ವಾನರು. ಮೈಸೂರಲ್ಲಿ ನಡೆಯುವಂತ ದಸರಾ ಕುಸ್ತಿಯಲ್ಲಿ ತಮ್ಮ ತೂಕದ ವಿಭಾಗದಲ್ಲಿ ದ್ವಿತೀಯ ಸ್ಥಾನ ಮಾಡಿದಂತವ್ರು. ಇನ್ಮ್ಯಾಲ ಕುಸ್ತಿಗಳು ಎಷ್ಟೋ ತಕ್ಕವಾಗ್ಲಿ, ಒಂದು ಸೋಲು ಗೆಲುವು ಆಗುತ್ತಕ್ಕ ಅವ್ರನ್ನ ಆಡ್ಸು ನಾವು. ನಮಗ ಕ್ರೀಡಾಭಿಮಾನಿಗಳ ಗಟ್ಟಿ ಅಂತ ರಸ್ತೆ ಕುಂಡಿರ್ತಾರೆ, ಒಂದ್ ಸ್ವಲ್ಪ ಕುಸ್ತಿ ನಿಕಾಲಿ ಆಗುತ್ತಕ್ಕ ಆಡ್ಸು ನಾವು.
ಮಹೇಶ್ ಅಂಬೋಳ್ ನಿಮ್ಮದೇನಾದ್ರೂ ಕುಸ್ತಿ.
ಈಗ 1ನೇ ನಂಬರ್, 2ನೇ ನಂಬರ್ ಎರಡ ಕುಸ್ತಿಗಳು ಇವು ಆದ ನಂತರ ನಂಬರ್ 1 ಕುಸ್ತಿ, ನಂಬರ್ 2.
ಅಣ್ಣಪ್ಪ ಪಾಟೀಲ್ ಅವ್ರನ್ನ ಮಹೇಶ್ ಅಂಬೋಳ್ ಕರೆಯಾತಾರಿ ಕುಸ್ತಿಗೆ.
ನೇಪಾಳ ನಾವು ಗಿಡ್ಸ್ಕೊಂಡು ಹೋಗ್ಯಾರ. ಜಿಗು ಜಿಗದ್ ಕುತ್ತಿಗ್ಯಾಗ ಹಚ್ಕೊಂಡಿರ್ತಾನವ.
ಶ್ರೀ ಸಂಗಮೇಶ್ವರ್ ಮಹಾರಾಜರ ಒಂದು ಅದ್ಭುತವಾಗಿ ಎರಡನೇ ವರ್ಷದ ಕುಸ್ತಿಗಳು. ಈ ಕುಸ್ತಿಗಳು ಯಶಸ್ವಿಯಾಗಲು ಎಲ್ಲ ಊರಿನ ಹಿರಿಯರು ಹಾಗೂ ಯುವಕರು, ಕ್ರೀಡಾಭಿಮಾನಿಗಳು.
ಹಿಪ್ಪರಿಗೆಯ ಶ್ರೀ ಸಂಗಮ ಕುಸ್ತಿ ಉತ್ಸವ ಸಮಿತಿ ಹಿಪ್ಪರಗಿ ಇವರು ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ಸಪ್ತಾಹದ ನಿಮಿತ್ತವಾಗಿ ಹಿಪ್ಪರಿಗೆಯ ಕ್ರೀಡೆಗಳ ತವರೂರಾದ ಹಿಪ್ಪರಗಿ ಗ್ರಾಮದಲ್ಲಿ ಜಂಗಿನಗಾಲಿ ಕುಸ್ತಿಗಳನ್ನ ಅತಿ ವ್ಯವಸ್ಥಿತವಾಗಿ ಸಂಗಮ ಕುಸ್ತಿ ಉತ್ಸವ ಸಮಿತಿಯವರು ಹಮ್ಮಿಕೊಂಡಿದ್ದಾರೆ. ಅವರಿಗೆ ಹಿಪ್ಪರಗಿ ಗ್ರಾಮದ ಎಲ್ಲ ಗುರು ಹಿರಿಯರ ಹಾಗೂ ಎಲ್ಲ ಕ್ರೀಡಾಭಿಮಾನಿಗಳ ಕ್ರೀಡಾಪಟುಗಳ ಪರವಾಗಿ ಅವರಿಗೆ ಅನಂತ ಅಭಿನಂದನೆಗಳ ಸಲ್ಲಿಸುತ್ತಾ,
ಪೈಲ್ವಾನ್ರ, ನಿಮ್ ಡಾವ್ ಮಾಡ್ಬೇಕು, ಡಾವ್ ಮಾಡಿ ತೋರಿಸ್ಬೇಕು. ಒಳ್ಳೆ ಪೈಲ್ವಾನ್ ಅದರಿ, ನಿಮ್ ಡಾವ್ ಮಾಡಿ ತೋರಿಸ್ಬೇಕು. ನಿಮಗ್ ಸಮಯ ಅವಕಾಶ ಕೊಡ್ತೀವಿ ನೋಡ, 5 ನಿಮಿಷಗಳ ಕಾಲಾವಕಾಶ ಕೊಡ್ತೀವಿ. ಏನಾದ್ರೂ ನೀವು ಡಾವ್ ಮಾಡಿ ತೋರಿಸ್ಬೇಕು. ಯಾಕಂದ್ರ ಚಳಿಗಾಲ ಇರೋದ್ರಿಂದ ಎಲ್ಲ ಇಲ್ಲಿ ವಯಸ್ಸಾದವರು ಬಂದಿರ್ತಾರೋ ಅವರು ತಮ್ಮ
ಇವ್ರಿಬ್ರು ಮುಗಿತನ ನಮ್ದು ಏನ್ ಕೆಲ್ಸನ ಇಲ್ಲ. ಇವ್ರಿಬ್ಬರದು ಮುಗ್ದ ನಮ್ ಕೆಲ್ಸ.
ಹೊಲಗಳಿಗೆ ತೆರಳಬೇಕು. ಏ ಪೈಲ್ವಾನ್ ಪೈಲ್ವಾನ್ ಏನು ಸರಿಬಾರ್ದು. ಅದಕ್ಕ ಸಮಯವನ್ನು ಕೊಡ್ತೀವಿ, ಆ ಸಮಯದಾಗ ಕುಸ್ತಿ ಮುಗಿಸ್ಬೇಕು.
ಯಾಕಂದ್ರೆ ನಿಮ್ಮ ಫೋಟೋಗಳನ್ನ ಹಾಕಿರ್ತೀವಿ ಹೆಂಡಬಿಲ್ದಾಗ, ನೀವು ದಾವಗಳನ್ನು ತೋರಿಸ್ಬೇಕು. ಅದೇ ರೀತಿಯಾಗಿ ಒಂದನೇ ನಂಬರ್ ಪೈಲ್ವಾನ್ರ ತಯಾರಿಯಲ್ಲಿರ್ಬೇಕು.